ಇದೇ ಬೆಳೆ ಗದ್ದೆ ಮಾಡೀವ್ರಿ. ಪೈಪ್ ಲೈನ್ ಖರ್ಚಿಗೆ ಅಂತೇಳಿ ದುಡ್ಡು ಸಂಬಂಧಿವ್ರಿ, ಬಡ್ಡಿ ಸಾಲದಂಗ ಎರಡು ಲಕ್ಷ ಸಂಬಂಧಿವ್ರಿ. ಇವಾಗ ಮಿಷನ್ ಕೋದರಿಗೆ ಕೊಡ್ಬೇಕ್ರಿ, ಹಸಿದರಿಗೆ ಕೊಡ್ಬೇಕ್ರಿ, ಸತುವಿನರಿಗೆ ಕೊಡ್ಬೇಕ್ರಿ. ನಮಗೆ ಹದಿನೈದು ದಿವಸ ಟೈಮ್ ಕೊಟ್ಟಿದ್ರಿ, ಒಂದೂವರೆ ತಿಂಗಳಾಗೈತ್ರಿ, ದುಡ್ಡು ತಂದು ಕೊಟ್ಟಿಲ್ಲ. ಕೇಳಿದ್ನಪ್ಪ ಅಂದ್ರ ಬರೀ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತೇಳಿ ಸುಳ್ಳು ಹೇಳಿ ಹೋಗ್ಬಿಡ್ತಾರೆ. ಮಾಡ್ಬೇಕ್ರಿ. ಇವಾಗ ನಮಗೆ ಇವ್ನ ರೊಕ್ಕ ಏನಾನ ಕೊಟ್ಟಿಲ್ಲ ಅಂದ್ರ ನಾವು ಎಣ್ಣೆ ಕುಡಿಯಾರ. ಅದಕ್ಕೆ ಏನ್ ಮಾಡ್ತೀರಿ, ಜವಾಬ್ದಾರಿ ನಿಮಗ್ ಬಿಟ್ಟಿದ್ದ. ಇವನು ಕಳ್ಳದನ್ರಿ, ಇವನು ಇವನಿಗೆ ಎಲ್ಲ ಶಾಮಿಲ್ ಐತೆ ಅಂತೆ, ನಮಗೆ ರೊಕ್ಕ ಬರೋದಂತ ಡೌಟು. ನಿಮ್ಮ ಕಡೆಯಿಂದ ನಮಗೆ ನ್ಯಾಯ ದೊರಕಿ ಕೊಡ್ಬೇಕು ಇಷ್ಟ.
ಅಲ್ಲ ನೀವು
ನಾವು ಅರವತ್ತು ಚೀಲ ಅರವತ್ತೆರಡು ಚೀಲ ಕೊಟ್ಟಿವಿ, ಒಂದೂವರೆ ಲಕ್ಷ ಬರ್ಬೇಕು.
ಅಮೌಂಟ್
ಈ ಕಳೆದ ಒಂದು ತಿಂಗಳಿಂದ ನಾನು ಇವರಿಗೆ ಕೊಟ್ಟೀನಿ ಭತ್ತ, ಏಳ್ನೂರ ಐವತ್ತು ಚೀಲ ನೆಲ್ ಕೊಟ್ಟಿನಿ. ಕೊಟ್ಟರೆ ಇವ್ರು ಅಂತ ಹೇಳಿದ್ರು ಒಂದು ತಿಂಗಳದೊಳಗೆ ನಾನು ನಿಮ್ಗೆ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ಯಾರ. ಹತ್ತು ದಿನ ಹತ್ತು ದಿನದಾಗ ಕೊಡ್ತೀನಿ ಅಂತ ಹೇಳ್ಯಾರ. ಹತ್ತು ದಿನ ಹೋಯ್ತು, ಒಂದು ತಿಂಗಳು ಹೋಯ್ತು, ಈಗ ಒಂದೂವರೆ ತಿಂಗಳು ಆಯ್ತು, ಅಮೌಂಟ್ ನಮ್ಗೆ ಕೊಡವಲ್ಲ, ಕೊಡೋ ಭರವಸೆನೂ ಕೂಡ ಇಲ್ಲ.
ಏ
ಅವ್ರು ಕೊಡ್ತೀವಿ ಕೊಡ್ತೀವಿ ಏನೋ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಇಂಥ ಭಾಳ ಸಹ ಮಾಡಿಬಿಟ್ರಿ ಇವರು. ನಮ್ಮೂರಿಂದ ಒಂದು ಎಂಟರಿಂದ ಒಂದು ಹತ್ತು ಜನ ಅದಾರ ಎಲ್ಲರೂ ಟೋಟಲ್ ಆಗಿ ಒಂದು ಹತ್ತು ರೈತರು.
ಅಮೌಂಟ್ ಎಷ್ಟು ಕೊಡ್ಬೇಕಣ್ಣ?
ಅಮೌಂಟ್ ನಮ್ಮೂರಷ್ಟೇ ಹದಿಮೂರು ಹದಿನಾಲ್ಕು ಲಕ್ಷ ಕೊಡ್ಬೇಕ್ರಿ.
ನಿಮ್ಮ ಊರ್ದಷ್ಟೇ? ಯಾವ ಊರ್ದಣ್ಣ?
ಭಟ್ರ ನರಸಾಪುರ, koppala ಜಿಲ್ಲಾ Gangavati ತಾಲೂಕು ಭಟ್ರ ನರಸಾಪುರ.
ತನ್ನ ಮಾ ಯಾ ಅಂಗಡಿಯರ್ ಅದಾರಲ್ಲ, ಅಂಗಡಿಯರ್ ಶಾಮಿಲ್ ಅಕ್ಕಿ ಬಡ್ದಂತಂದು ಅಷ್ಟು ಇದೈತ್ರಿ ಇತ್ಗ ಏನ್ರಿ? ಇವ್ರು ಅಂಗಡಿಯರಿಗೆ ಕೊಟ್ರಿ, ಅಂಗಡಿಯರ ಶಾಮಿಲ್ ಅದಾರ್ರಿ ಇವ್ರಿಗೆ, ಅಂಗಡಿಯರ ಕುಮಕ್ ಕೊಡ್ತಾರ್ರಿ ಇವ್ರಿಗೆ.
ಈಗ ಯಾ
ಇಲ್ಲಿ ಏನ್ ಮಾಡ್ತಾರ ಗೊತ್ತನ್ರಿ? ನಮ್ ತಕ ಹದಿನೈದು ನೂರು ಎರಡ್ ಸಾವಿರ ಮಾಡಿ ತಗೊಂಡ್ ಹೋಗಿ ಅಲ್ಲಿ ಹದಿನಾಲ್ಕು ನೂರು ಹದಿನೈದು ನೂರು ರೂಪಾಯಿ ಕೊಡ್ತಾರ. ಅವ್ರ ದುಡಿಯೋದ್ನಾಗ ಇವ್ರ ಇದ್ ಯಾಕೆ ಹೆಸರು ಹೇಳ್ತನ್ರಿ ಆತ ಹೇಳಕ್ ಆಗಲ್ರಿ. ಈಗ ಅವ್ರು ದುಡಿತಾರ ಅವ್ರು. ಈತ ಅಂಗಡಿಯರ್ ಕೂಡ ಶಾಮಿಲ್ ಅದನ್ರಿ. ಅಂಗಡಿಯರು ಈತ ಎಲ್ಲರೂ ಕುಮಕ್ ಅದಾರ್ರಿ, ಅಧಿಕಾರಿಗಳು ಎಲ್ಲರೂ. ಏನ್ ಸರ್
ಯಾವ ಮಿಲ್ಲಿಗೆ ಕೊಟ್ಟಿಲ್ಲ?
ಮಿಲ್ಲಿಂಗ್ ನಾನು ಸ್ವಂತ ಮಾಡ್ತೀನಿ.
ಅಂತಂದ ಏನಂತಿ ನೀನ ಎಲ್ಲದ ನೀನ ಮಾತಾಡ್ತಿ.
ಮಹಾಲಕ್ಷ್ಮಿ.
Rice mill.